ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಮ್ಮ ಅರ್ಜುನ ಬರ್ಡೇ. ಒಂದು ವರ್ಷ ಆಯಿತು, ಫೈನಲಿ ಒಂದು ವರ್ಷ ಆಯಿತು. ಖುಷಿ ಆಗ್ತಾಯಿದೆ ತುಂಬಾ. ಅದಾದಮೇಲೆ ತುಂಬ ಸ್ಟೇಟ್ಸ್ನ ಕವರ್ ಮಾಡಿದ್ದೀನಿ. 20,000+ ಕಿಲೋಮೀಟರ್ಸ್ನ ಕವರ್ ಆಗಿದೆ. ಹೆಂಗೆ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
तुम्हारे भजन राम को भावे, जन्म जन्म के दुख बिसरावे। अंत काल रघुपति पुर जाई, जहाँ जन्म हरि भक्ति कमाई। जो यह पढ़े हनुमान चालीसा, होय सिद्धि साथी गौरेश। तुलसीदास सदा हरि चेरा, कीजै नाथ हृदय महडेरा। कीजै नाथ हृदय महडेरा। राम लक्ष्मण जानकी, जय बोलो हनुमान की, जय बोलो हनुमान की, जय बोलो ಹನುಮಾನ್ ಕಿ. ಪೂಜೆ ಮಾಡುವಾಗ ಹನುಮಾನ್ ಚಾಲೀಸ ಯಾಕೆ ಹೇಳಿದೆ ಅಂತಂದರೆ, ಅವನು ಆಂಜನೇಯನಂತ ಶಕ್ತಿ ಹೊಂದಿರಬೇಕು ಅರ್ಜುನ. ಇವತ್ತು ಒಂದು ಹುಟ್ಟಿದ ಹಬ್ಬ, ಸರಿನಾ?
ಹುಟ್ಟುದಬ್ಬ.
ಇವತ್ತು ಇವನು ನಮ್ಮ ಮನೆಗೆ ಬಂದು ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು, ಹೌದು.
ಸೊ ಫಸ್ಟ್ ಇಯರ್ ಬರ್ತ್ಡೇ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಿಮಗೆ ಆಂಜನೇಯನ ಥರ ಇವನು ಶ್ರೀರಕ್ಷೆ ಹೊಂದಿರಬೇಕು. ಯಾಕಂದರೆ ಇವನು ನಿನ್ನನ್ನು ಹೊತ್ತು ತಿರುಗಾಡುವಂತಹ ತೇರು, ರಥ, ಸರಿನಾ?
ನಿಜವಾಗ್ಲೂ ಹೌದು.
ಸೊ ಇವನು ಚೆನ್ನಾಗಿರ್ಬೇಕು, ಇವನ ಮೇಲೆ ಕೂತ್ಕೊಳ್ಳೋ ನೀನು ಆರೋಗ್ಯವಾಗಿ ಸೇಫ್ ಆಗಿರಬೇಕು. ಸೊ ಆ ಆಂಜನೇಯ ಅವನು ಮಾರುತಿರಾಯ, ಅವನು ಯಾವಾಗ್ಲೂ ನಮ್ಮ ರಕ್ಷೆ ಇರಬೇಕು, ಆಯಿತಾ?
ಹೌದು, ನಿಜ. ಜೈ ಶ್ರೀರಾಮ್.
ಅವನ ಶಕ್ತಿ, ಅವನ ಪ್ರಾಬಲ್ಯ, ಆಯಿತಾ, ಅವನದಿರಬೇಕು. ಆ ಶ್ರೀರಾಮನ ರಕ್ಷೆ ಇರಬೇಕು ನಮಗೆ ಯಾವಾಗ್ಲೂ, ಅಲ್ವಾ?
ಹ್ಞೂ ಹ್ಞೂ
ಹಾಗಾಗಿ ಶ್ರೀರಾಮನ ಹೆಸರು ಹೇಳ್ತಾ, ಆಂಜನೇಯನ ಹೆಸರು ಹೇಳ್ತಾ, ಯಾವಾಗ್ಲೂ ಹಾಗೆ ಆಂಜನೇಯನ ಥರ ಗಟ್ಟುಮುಟ್ಟಿಯಾಗಿರಲಿ ಅಂತ ಬ್ಲೆಸ್ ಮಾಡ್ತಾ ಇದ್ದೀನಿ.
ನಿನ್ನ ಆಶೀರ್ವಾದ ಒಂದಿದ್ರೆ ಸಾಕು, ದೇವರ ಆಶೀರ್ವಾದನೂ ಇರಲಿ,
ದೇವರ ಆಶೀರ್ವಾದ ಫಸ್ಟಪ್ಪ, ಆಂಜನೇಯ ಇಲ್ಲ ಅಂದ್ರೆ ಹೆಂಗೆ ಅಲ್ವಾ?
ಅವನೇ ಮೇಯ್ನು.
ಮತ್ತೆ
ಒಂಥರ ಫುಲ್ ಖುಷಿ, ಎಲ್ಲ ಜಾಲಿ. ಹಾಕು, ನೀನೇ ಹಾಕು.
ಆ ಕಡೆ ಒಂದ್ಸರಿ ಇಟ್ಕೊಂತೀಯ?
ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳ.
ಇದು ಫಸ್ಟ್ ಈ ಕಡೆ ಇಟ್ಕೊ, ನಾನು ಈ ಕಡೆ ಕಟ್ತೀನಿ. ಬಲಗಡೆ ಕಟ್ಟು.
ಬಿಡು.
ಬಿಡ.
Lots of states, lots of kilometers, lots of love. ಮಧ್ಯ ತೊಂಬ. ಹ್ಞೂ.
ಇಲ್ಲಿ ಕಟ್ಲಾ? ಎಲ್ಲಿ ಕಟ್ಲಿ?
ಎಲ್ಲಿಗಾದ್ರೂ ಕಟ್ಕ. ಅಲ್ಲಿ ಕಟ್ತಾ ಇದೆಯಾ? ಹ್ಞೂ.
ಬೇಡವಾ?
ಒಂಚೂರು ಕೆಳಗಡೆ ಆದರೆ, ಓ, ಟೈರಿಗೆ ಟಚ್ ಆಗುತ್ತಲ್ವಾ ಹೂವು?
ಹೂವು ಎಲ್ಲ ಹಾಳಾಗೋಗ್ಬಿಡುತ್ತೆ.
ಹ್ಞೂ, ಸರಿ ಸರಿ.
ಇರ್ಲಿ.
ಹ್ಞೂ, ಹೆಂಗೋ ಕಟ್ಟಪ್ಪ, ಏನೋ ಗಟ್ಟು ಬಂದ್ರೆ ಕಟ್.
ಇಲ್ಲಿ ಕಟ್ತೀನಿ.
ಹ್ಞೂ, ಕಟ್ಟು ಕಟ್ಟು. ಒಂದು ವರ್ಷದಲ್ಲಿ ನಮ್ಮ ಅರ್ಜುನ ಎಷ್ಟು ಸ್ಟೇಟ್ಸ್ ನೋಡ್ಬಿಟ್ಟಿದ್ದಾನೋ.
ಮಾಡ್ಬಿಡು, ತಿರುಗಾಲ್ ತಿಪ್ಪಂತಾರೆ.
ತಿರ್ಗಾಲ್ ತಿಪ್ಪನ.
ಬಂದವನ್ ಮನೇಲಿದ್ದ ಅವನು ಜನವರಿಗೆ ಬಂದ, ಜೂನಿಗೆ ಸುತ್ತ ಕೊಟ್ಟೋದ.
ಜೂನ್ ಲಡಾಖು, ಜುಲೈಗೆ ಬಂದ. ಎಷ್ಟೊಂದು ಸತಿ ಕಷ್ಟನೂ ಕೊಟ್ಟಿದ್ದಾನೆ, ಟೈರ್ ಪಂಚರ್ ಆಗಿಬಿಟ್ಟು.
ಇವೆಲ್ಲ ಇದ್ದಿದ್ದೇ ಕಣೋ.
ಒಂದು ಸತಿ ಬೈಕ್ ತೊಗೊಂಡ್ಮೇಲೆ ಎಕ್ಸ್ಪೆನ್ಸಸ್ ಅನ್ನೋದೊಂದು ಇದ್ದೇ ಇರುತ್ತೆ. ಬಟ್ ಆದ್ರೂ ಒಂದು ಹೇಳಬೇಕು ಅಂತ ಇಷ್ಟಪಡ್ತೀನಿ ಗೈಸ್. ಇನ್ನೊಂದು ಏನಂದರೆ, ಒಂದು ನನ್ನ ಗಂಧದ ಗುಡಿ ಬೈಕರ್ಸ್ ಕ್ಲಬ್ನ ನೋಡಿ ನನ್ನ ಐಡೆಂಟಿಫೈ ಮಾಡ್ತಾರೆ. ಅದಾದಮೇಲೆ ಅಪ್ಪು ಫ್ಲ್ಯಾಗ್ ನೋಡ್ಬಿಟ್ಟು ಐಡೆಂಟಿಫೈ ಮಾಡ್ತಾರೆ. ಇವತ್ತು ಅಪ್ಪು ಫ್ಲ್ಯಾಗ್ ಹಾಕಿಸ್ತೀನಿ, ಅಪ್ಪು ಫ್ಲ್ಯಾಗ್ ಒಂದು ಹಾಕಿಸ್ತೀನಿ. ಜನವರಿ 25ನೇ ತಾರೀಕು ನಮ್ಮ ಅರ್ಜುನನ ಬರ್ತಡೇ. <laughs> ಅರ್ಜುನ ಬಂದು ಒಂದು ವರ್ಷ ಆಯಿತು.
ನಮ್ಮ ಮನೆಗೆ.
ನಮ್ಮ ಮನೆಗೆ ಒಂದು ವರ್ಷ ಆಯಿತು ನಮ್ಮ ಬಾಸ್ ಬಂದು.
ಅವತ್ತಿನ ಥರ ಹಾರ ಬೀಳಿಸ್ಕೊಂಬರ್ಬೇಡ.
ಇಲ್ಲ ಇಲ್ಲ.
ಕ್ಲೀನಾಗಿ ಇಟ್ಕೊ.
ಆವಾಗ ನಾನು ಎಲ್ಲಿ ರೈಡ್ಗೆ ಹೋಗಿದ್ವಲ್ಲ ಮೈಸೂರಿಗೆ, ಅದಕ್ಕಾಗಿ ಹಾರ ಹಾರೋಗಿತ್ತು. ಟೈಟಾಗಿ ಕಟ್ಟು ನೀನು.
ಕಟ್ತೀನಿ. ಕೈಯೆಲ್ಲ ಗಲೀಜಾಗುತ್ತೆ.
ಗ್ರೀಸ್ ಹಾಕಿರ್ತಾರಲ್ಲ. ಒಂದು ನಿಮಿಷ ಇರು.
ನಾನು ಅಲ್ಲಿ ಕಟ್ಟೇ ಇಲ್ಲಪ್ಪ, ಇಲ್ಲಿ ಕಟ್ಟಿರೋದು ನೋಡು, ಇಲ್ಲಿ ಕಟ್ಟಿದ್ದೆ.
ಅಲ್ಲ, ಅಲ್ಲಿ ಏನೋ ಫ್ರಿಕ್ಷನ್ ಆಗುತ್ತಾ ಅಂದ್ಕೊಂಡೆ.
ಖಂಡಿತ ಇಲ್ಲ, ನಾನು ಅದು ನೋಡ್ಬಿಟ್ಟೆ ಕಟ್ಟಿರೋದು.
Happy birthday Arjuna.
Happy birthday Arjuna.
ಹಾಗೆ ಇರು, ಫೋಟೋ ತೆಗಿತೀನಿ.
ಒಳ್ಳೆ.
Thank you. ಹಾಗೆ ಒಂದು ರೌಂಡ್ ಹಾಕೊಂಡು ಹಿಂಗೆ ಇಲ್ಲ ಹಾಕು. ಪೂಜೆ ಎಲ್ಲ ಆಯಿತಾ?
ಹಾಂ.
ಎಲ್ಲ ಮಾಡಿದ್ಯಾ?
ಎಸ್.
ಅರ್ಜುನಾಗ ಬರ್ಡೇ ಗಿಫ್ಟ್ ಇಲ್ವಾ?
ಬರ್ಡೇ ಗಿಫ್ಟ್ ಕೊಡ್ಸೋಣ. ಬೇಕೇನಾ ಅರ್ಜುನ ನಿಂಗೆ?
ಬರ್ಡೇ ಗಿಫ್ಟ್.
ಬೇಡ ಬೇಡ ಅದು.
ಹ್ಞೂ, <laughs> ನಿಂಗೆ ಇಲ್ಲ, ನಿನಗೆ ಲಾಸ್ ಆಗುತ್ತೆ ನನ್ನ ಮಗನೇ.
ಆಯಿತು, ಇವತ್ತು ಟ್ಯೂಬ್ಲೆಸ್ ರಿಮ್ ಹಾಕಿಸ್ಕೊಡೋಣ ಇವತ್ತು ಬರ್ತ್ಡೇ ಗಿಫ್ಟ್.
ಟ್ಯೂಬ್ಲೆಸ್ ರಿಮ್ ಹಾಕಿಸ್ತಾ ಇದ್ದೀವಿ ನಮ್ಮ ಅರ್ಜುನಾಗೆ. ಟ್ಯೂಬ್ಲೆಸ್ ರಿಮ್ಮು ಮತ್ತು ಹೊಸ ಟೈರು ಬರ್ತಾ ಇದೆ, ಅದು ರೇಸ್ ಟೈರ್ಸು. ಸೊ ಇವತ್ತೇ ಫಿಟ್ಟಿಂಗ್ ಹಾಕೋಣ. ಅದ್ರದ್ದು ನೆಕ್ಸ್ಟು ವೀಡಿಯೋ ಬರುತ್ತೆ ಅದು ನಾಳೆ. ಇವತ್ತು ತೊಗೊಂಡಿರ್ತೀನಿ, ನಾಳೆ ವೀಡಿಯೋ ಬರುತ್ತೆ ಅದು. ಇವತ್ತು ವೀಡಿಯೋ ಮಾಡಿ ನಾಳೆ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. Okay, thank you so much. ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ 4000+ ಆಗಿದೆ. So thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಅವ್ರನ್ನ ಇದೇ ರೀತಿ ಪ್ರೋತ್ಸಾಹ ಮಾಡಿ, ಇದೇ ರೀತಿ ಬೆಳೆಸ್ತಾ ಹೋಗಿ. Okay, thank you so much ಗಿಫ್ಟ್ಗೆ.
Stay tuned.
ಇದು ಚೈನೀಸ್ದು, ಕೈ ಮುಗಿಬೇಕು, ಕೈ ಮುಗಿಬೇಕು. ಇದು ಹಿಂಗಿಟ್ಕೊಳ್ಳೋದು ಚೈನೀಸ್ ಬ್ರ್ಯಾಂಡು. ಕೈ ಮುಗಿಯೋದು.
ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ.
ಎಲ್ಲರೂ ತಿಂತಾರೆ, ನಾವು ತಿನ್ನಕ್ಕಾಗತ್ತಾ? ನಮ್ಮದು ಓನ್ಲಿ ಜೈ ಶ್ರೀರಾಮ್. ನೋ, ಇವೆಲ್ಲ ಏನು ಇಲ್ವೇ ಇಲ್ಲ. ಕೈ ಮುಗಿಬೇಕು, ಕೈ ಮುಗಿ.
ನೀ ಹಂಗೆ.
ಮುಗಿ, ಹಂಗೆ ಸಾಕು. ಹ್ಞೂ, ಸಾಕು. ಹ್ಞೂ, ಸೂಪರ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So stay tuned for next video. Tubeless rim ಹಾಕಿಸ್ತಾ ಇದ್ದೀನಿ, ರೇಸ್ ಟೈರ್ಸು ಹಾಕಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋ ಬರುತ್ತೆ. So thank you so much. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ ನಿಮಗೆ.